ಗ್ರಾಮ ಲೆಕ್ಕಾಧಿಕಾರಿಗಳು ನಗರದಲ್ಲಿ ಸುತ್ತಾಡುವುದನ್ನು ಬಿಟ್ಟು ಹಳ್ಳಿಗಳಿಗೆ ಹೋಗಿ ಶುಕ್ರವಾರದೊಳಗೆ ಆಧಾರ್ ಲಿಂಕ್ ಗುರಿ ತಲುಪಿಸಬೇಕು. ಇನ್ನು ಗ್ರಾಮ ಲೆಕ್ಕಾಧಿಕಾರಿಗಳು ಗುರಿ ತಲುಪದ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಅಮಾನತಿಗೆ ಶಿಫಾರಸು ಮಾಡಲಾಗುವುದು ಎಂದು ತಹಶೀಲ್ದಾರ್ ರೇಹಾನ್ ಪಾಷಾ ಅವರು ಖಡಕ್ ಆಗಿ ಸೂಚನೆ ನೀಡಿದ್ದಾರೆ. ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಮಂಗಳವಾರ 12 ಗಂಟೆಗೆ ಉಪ ತಹಶೀಲ್ದಾರ್, ಶಿರಸ್ತೇದಾರ್, ಕಂದಾಯ ನಿರೀಕ್ಷಕರಿಗೆ ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಆಯೋಜಿಸಿದ್ದ ಆಧಾರ್ ಲಿಂಕ್ ಬೀಟ್ ಆ್ಯಪ್ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅವರು ಮಾತನಾಡಿದರು. ಜಿಲ್ಲಾಧಿಕಾರಿಗಳು ಕಚೇರಿಗೆ ಭೇಟಿ ನೀಡಿ ಸಭೆ ನಡೆಸಿ ಸೂಚನೆ ನೀಡಿದರೂ ಸಹ ಆಧಾರ್ ಲಿಂಕ್ ಹಾಗೂ ಬೀಟ್ ಆ್ಯಪ್ ಗುರಿ ಸಾಧಿಸಲು ನಿರ್ಲಕ್ಷ್ಯ ತೋರುತ್ತಿರುವುದು ಕಂಡುಬರುತ್ತಿದೆ. ಪಕ್ಕದ ತಾಲೂಕುಗಳಲ್ಲಿ ರೈತರ ಜಮೀನಿನ ಆಧಾರ್ ಲಿಂಕ್ ಗುರಿ ಮುಟ್ಟಲು ಸಾಧ್ಯವಾಗಿದೆ. ನಮ್ಮಲ್ಲಿ ಏಕೆ ಸಾಧ್ಯವಾಗುತ್ತಿಲ್ಲ? ಸಭೆ ನಡೆಸಿ ಹೇಳಿದಾಗ ಮಾತ್ರ ಮಾಡೋದು, ನಂತರ ಆಧಾರ್ ಲಿಂಕ್ ಮಾಡದೆ ನಿರ್ಲಕ್ಷ್ಯ ತೋರುತ್ತಿರುವ ಬಗ್ಗೆ ಕಾರಣ ಹೇಳಿ ಎಂದು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಸೂಚನೆ ನೀಡಿದಾಗ ಗ್ರಾಮ ಲೆಕ್ಕಾಧಿಕಾರಿಗಳು ಮಾತನಾಡಿ, ಸಾರ್ ನಾವು ಹಳ್ಳಿಗೆ ಹೋದಾಗ ರೈತರು ಸಿಗುವುದಿಲ್ಲ, ಕೆಲವು ರೈತರು ಊರಲ್ಲಿರುವುದಿಲ್ಲ, ಸಿಗುವುದಿಲ್ಲ, ಆದ್ದರಿಂದ ವಿಳಂಬವಾಗುತ್ತಿದೆ ಎಂದರು. ಇದಕ್ಕೆ ತಹಶೀಲ್ದಾರ್ ರೇಹಾನ್ ಪಾಷ ಗರಂ ಆಗಿ ಎಲ್ಲ ತಾಲೂಕಿನಲ್ಲೂ ಇಂಥವೇ ಇವೆ, ಆದರೂ ಗುರಿ ಸಾಧಿಸಿದ್ದಾರೆ. ನೆಪ ಹೇಳುವುದನ್ನು ಬಿಟ್ಟು ಶುಕ್ರವಾರದೊಳಗೆ ಆಧಾರ್ ಲಿಂಕ್ ಗುರಿ ಮುಟ್ಟದ ಗ್ರಾಮ ಲೆಕ್ಕಾಧಿಕಾರಿಗಳು ಅಮಾನತು ಆಗುವುದು ಖಚಿತ. ಇಂದಿನಿಂದಲೇ ಆಧಾರ್ ಲಿಂಕ್ ಹಾಗೂ ಸರ್ಕಾರಿ ಭೂಮಿಯನ್ನು ಬೀಟ್ ಆ್ಯಪ್ ಮಾಡುವಂತೆ ಸೂಚಿಸಿದರು. ಸಭೆಯಲ್ಲಿ ಉಪ ತಹಶೀಲ್ದಾರ್ಗಳಾದ ಅನ್ನಪೂರ್ಣಮ್ಮ, ಶಕುಂತಲಮ್ಮ, ಕಂದಾಯ ನಿರೀಕ್ಷಕರಾದ ರಾಜೇಶ್, ತಿಪ್ಪೇಸ್ವಾಮಿ, ಚೇತನ್ ಕುಮಾರ್, ಲಿಂಗೇಗೌಡ ಸೇರಿದಂತೆ ಮುಂತಾದವರು ಸಭೆಯಲ್ಲಿ ಇದ್ದರು.